ಸರಿ ಸರಿ.
ಕಾಲು ಅದು ಮೆತ್ತಗಿರುತ್ತೆ, ಆದ್ರೂ ನಮಗೆ ಕವರ್ ನೀಟಾಗಿ ಬಂದ್ರೆ ಇನ್ನೊಂದ್ಸತಿ ಪ್ಯಾಕ್ ಮಾಡೋದು.
ಇದೇನಾ?
ಹಾಂ, ಸೀಲ ಓಪನ್ ಆಗಿಲ್ಲ.
ಏನು ನಾವೇನು ಓಪನ್ ಮಾಡಲ್ಲ, ನೀವು ಮಾಡ್ಕೊಳ್ಳಿ.
ಇದು ಎಲ್ಲಿ ಸೈಡಲ್ಲಿ ಓಪನ್ ಮಾಡಬೇಕಾ?
ಏ, ಇಲ್ಲೈತಲ್ಲಮ್ಮ.
ಎಲ್ಲಿ ಬೇಕಾದ್ರೂ ಹೋಗಿ.
ಅದು ನನಗೆ ಓಪನ್ ಮಾಡಿ ಇಲ್ಲ ಕಣಪ್ಪ, ಅದಕ್ಕೆ.
ಏ ಮೊಬೈಲ ಅವರು ಓಪನ್ ಡೆಲಿವರಿ ಇಲ್ಲಂತೆ, ಅದಕ್ಕೆ ಅದು ಚೆನ್ನಾಯ್ತಾ ಹೆಂಗೋ ಅಂತ ಅವ್ರಿಗೆ ಶೀಲಿಂಗ್ ಡೌಟು. ಮೂವತ್ತು ಮೂವತ್ತೈದು ಸಾವಿರದೇನೋ.
ಮೊಬೈಲ್ ಅಂಗಡಿಲೇ ತಗೊಂಬಿಡ್ಬೋದಲ್ಲ.
ಥ, ಇಲ್ಲ ಮಾಡಿಸ್ಬಿಟ್ಟಿದ್ರು.
ಸರ್ ಬಿಟ್ಟಾರ ಬಿಡ್ತಾರೆ.
ಅಲ್ಲ, ಡೌಟ್ ಇದ್ದರೆ. ಹ್ಞೂ, ಕರೆಕ್ಟಾಗಿ ಮಾಡಿದ್ದಾರೆ ಬಿಡಿ. ಮಾಡಿ ಮಾಡಿ, ವಿಡಿಯೋ ಮಾಡಿ.
ಏನಿದೆ ಅದರಲ್ಲಿ?
ಸೋಪು.
ಅಯ್ಯಪ್ಪ.
ವಿಡಿಯೋ ಮಾಡಿ, ನನ್ನ ಸೇರಿಸ್ಬಿಟ್ಟೆ ಮಾಡಿ.
ಹಣ ಇದೇನಣ್ಣ, ಒಳಗಡೆ ಇದೆಯಾ ಮೊಬೈಲ್ ನಿಜವಲ್ವೇ? ಹೌದಾ, ನೋಡ್ದಾ?
ಅದನ್ನ ನನಗೆ ಸೆಂಡ್ ಮಾಡಿ.
ನೋಡಿ ಹೆಂಗ್ ಮೋಸ ಮಾಡ್ತಾರೆ.
ನೋಡ್ರಿ.
ಇಲ್ವಂತ ಈಗ.
ವಿಡಿಯೋ ಮಾಡ್ಕೊಂಡಿದ್ದೀರಾ?
ನನ್ನ ಹತ್ರ ಇದೆ. ಅವ್ರು ಅವ್ರು ಓಪನ್ ಮಾಡಿದ್ದೇ ಮಾಡ್ಕೊಂಡು.
ಹ್ಮ್, ಸರಿ ಆಯ್ತು.
ಅವ್ರು ರಿಕವರಿ ಮಾಡಲ್ಲ. ಅವ್ರ ಕಂಪ್ಲೇಂಟ್ ಕೊಡೋದಾದ್ರೆ ನಾನು ಬರ್ತೀನಿ, ನೀವು ಎಲ್ಗಾರ ಕರೀ ಅಂತವ್ರೆ.
ಇನ್ನೊಂದು ಬಿಲ್ ಐತೆ, ಅದೊಂದು ಕಳಿಸ್ತೀನಿ ನೋಡಿ.
ಅದು-
ಓಕೆ.
ಅವ್ರದ್ದು ಡೆಲಿವರಿ ಅಷ್ಟೇ. ಅವ್ರೇನೋ ಸೂಪರ್ವೈಸ್ ಬರ್ತಾರಂತೆ ಪೊಲೀಸ್ ಪೊಲೀಸ್ ಸ್ಟೇಷನ್ ಹತ್ರ. ಅಲ್ಲಿ ಈಗ ಏನು ಹೇಳ್ತಾರೆ ನೋಡಿ.
ಓಹೋ.
ಹಾಂ, ನೋಡಿ.
ಹಾಂ.
ಅದನ್ನು ಮೊಬೈಲ್ ಓಪನ್ ಮಾಡಪ್ಪ, ತೆಗ್ದು ಬಾಕ್ಸ್. ತೆಗಿ ತಡಿ, ತೆಗಿ ಒಂದೆರಡು ತೆಗಿ, ಹೇಳ್ತೀನಿ. ಇಟ್ಕೊಳ್ಳಪ್ಪ, ಇಟ್ಕೊಳ್ಳಪ್ಪ, ಇಟ್ಕೊಳ್ಳಪ್ಪ.
ಅಪ್ಡೇಟ್ ಆಗ್ದಲೇ ಕೊಡಂಗಿಲ್ಲ ನಮಗೆ ಹೇಳಿರೋದು. ನಾವು ಅದು ಹೇಳ್ತೀವಿ. ನಮ್ಗೆ ಓಪನ್ ಮಾಡ್ಬಿಟ್ಟು ಕೊಡ್ರಪ್ಪ ನೀವು ಡೆಲಿವರಿ ಅಂದರೆ ಓಪನ್ ಮಾಡ್ಬಿಟ್ಟೆ ಕೊಡ್ತೀವಿ.
ಹೆಂಗಾದ್ರೆ ಐಟಮ್ ಮೂವತ್ತೆರಡು ಸಾವಿರ ದುಡ್ಡು ಕೊಡ್ಬೇಕು ಅಂದ್ರೆ
ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಜವಾಬ್ದಾರಿ ಇರ್ತಾರೆ, ನೀವು ಸ್ಟೇಷನ್ ವಿಚಾರಿಸ್ಬೇಕು.
ಸರಿ.
ಯಾರು ಕೊಡಕ್ ಬಂದಿರೋನು ಯಾರು?
ಪಾರ್ಸಲ್ ಬಂದಿರುತ್ತೆ,
ಪಾರ್ಸಲ್ ಬಂದಿರುತ್ತೆ, ಅವನೇ ಮಾಡ್ತಾನೆ.
ಅಮೆಝಾನ್ ಅಮೆಝಾನ್ ಕಂಪ್ನಿ.
ನಿಮಿಷ ನಿಮಿಷ ನಿಮಿಷ.